ಮುಳಿಗೋದ ಸೂರ್ಯಬಾನಲ್ಲಿ ಆಧ್ಯಾತ್ಮ ಜ್ಯೋತಿ ಇನ್ನೆಲ್ಲಿ, ನಡೆದಾಡೋ ದೇವ್ರು ಭೂಮಿಯಲ್ಲಿ, ನಡೆದಾಡೋ ದೇವ್ರು ಭೂಮಿಯಲ್ಲಿ, ಸಿದ್ದೇಶ್ವರ ಅಪ್ಪಾಜಿ ಬಾ ಮರಳಿ. ಮುಳಿಗೋದ ಸೂರ್ಯಬಾನಲ್ಲಿ ಆಧ್ಯಾತ್ಮ ಜ್ಯೋತಿ ಇನ್ನೆಲ್ಲಿ.
ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೇ ಮಲ್ಲಿಕಾರ್ಜುನ. ಗುರುವೇ ತಾಯಿ, ಗುರುವೇ ತಂದೆ, ಗುರುವೇ ಬಂಧು ಬಳಗವು, ಗುರುವೇ ದೈವ, ಗುರುವೇ ಸರ್ವ ಪರಮ ಶಾಂತಿಧಾಮ.
ಇಂಥ ಕಾರ್ಯಕ್ರಮ ಮೇಲೆ ಮೇಲೆ ಹಮ್ಮಿಕೊರಿ. ಮತ್ತು ಜನವರಿಗೆ ಅಂಕ್ಯಾರ 2ನೇ ತಾರೀಕಿಗೆ ತಾವು ಯಾರು ತಪ್ಪಿಸ್ಕೋಬಾರ್ದು. ಅಂತ ಮಹಾತ್ಮರ ನುಡಿ ನಮನ ಆಗಲಿ, ಅಥವಾ ಅಲ್ಲಿ ಹೂವನ್ನು ಅರ್ಪಣೆ ಮಾಡೋದ್ರೊಳಗಾಗಲಿ, ದೀಪ ಹೊತ್ತಿಸೋದ್ರೊಳಗೆ ಅಲ್ಲಿ ದೀಪಾರತಿ ಅಂತೇಳಿ ಅಲ್ಲಿ ಸಾಯಂಕಾಲ ಆಕಿರ್ತೈತಿ. ಅದರ ಎಲ್ಲದರಲ್ಲಿಯೂ ತಾವು ಭಾಗವಹಿಸ್ರಿ ಅಂತೇಳಿ ನನ್ನ ಎರಡು ಮಾತಿಗೆ ಮಂತ್ರ.
ಸದ್ಗುರುಗಳು ಯಾಕವ್ರು ಪೂರ್ಣ ಶರಣಾಗಿರ್ತಾರೆ ದೇವರಿಗೆ. ಕಲ್ಲಿನ ಕಿಮ್ಮತ್ತ ತಕಡಿ ಕಾಟ ಮಾಡಿ ಹೋದ್ರೆ ಅಷ್ಟೇ ಕಿಮ್ಮತ್ ಕಟ್ಟವ್ರು ಅವರು. ಆದ್ರೆ ವಜ್ರಂತೂ ಯಾರಿಗೂ ಗೊತ್ತಿಲ್ಲ, ನೀವೆಲ್ಲ ವಜ್ರಗಳೇ ಅಂತ ವಜ್ರವನ್ನ ತೋರಿಸೋರು ಯಾರು ಅಂದ್ರೆ ಸಿದ್ದೇಶ್ವರ ಅಪ್ಪಗಳಂತವ್ರು ಅಂತ. ಎಲ್ಲೇ ಒಬ್ರು ಮಹಾತ್ಮರು ಇರ್ತಾರ, ಅವ್ರ ಮಾತು ಕೇಳೋ ಒಂದು ಸೌಭಾಗ್ಯ. ಲಕ್ಷ ಲಕ್ಷ ಜನ ಇದ್ರ ಒಂದು ಸೂಜಿ ಬಿದ್ರು ಕೂಡ ಸಪ್ಪಳ ಆಗ್ಬಾರ್ದು, ಅದ್ರ ಸಪ್ಪಳ ಕೇಳ್ಬೇಕು ಅಂತ ಶಕ್ತಿ ಅವ್ರ ಹತ್ರ ಇತ್ತು. ನಸುಕಿನ ಜಾವದಲ್ಲಿ ಯಾರು ಬರ್ತಾರ್ರಿ ನಮ್ಮ ಮಠಕ್ಕೆ ನಾವು ಕರಿತೇವ್ರಿ. ಕೊನೆಯ ಸೋಮವಾರ ಕಾರ್ಯಕ್ರಮ ಮಾಡ್ತೇವಿ, ಪುರಿ ಬಜಿ ಮಾಡ್ತೇವೆ, ಬರ್ರಿ ಅಂದ್ರೆ ಬರೋದಿಲ್ಲ ಯಾರು. ಬರ್ತಾರೇನ್ರಿ? ಇಲ್ಲ, ಯಾವಾಗ ಮನೆ ಮಠ ತಿನ್ಕೋತ ಕುಂಡಿರ್ತಾರ ಅವ್ರು. ಆದ್ರೆ ಏನಿರ್ಲಿಲ್ಲ ಅಪ್ಪಳ ಹತ್ರ. ನಸುಕಿನ ಜಾವದಲ್ಲಿ ಬಂದು ಮುಂದೆ ಕೂಡ್ತಿದ್ರು. ಸುಮ್ ನಿಮ್ಗೊಂದು ಸಣ್ಣ ಕೊನೆಯ ಘಟನೆ ಹೇಳಿಬಿಡ್ತೀನಿ ಅಪ್ಪಳ ಜೀವನ ಹೆಂಗಿತ್ತು ಅಂದ್ರ, ಮಹಾರಾಷ್ಟ್ರ ಬೇನಾಡಿ ಅಂತ ಒಂದು ಊರ, ತಿಂಗಳಾವಧಿ ಪ್ರವಚನ ನಡೀತಿತ್ತು. ಒಬ್ಬಾಕಿ ಅಜ್ಜಿ ಬಂದು ಮುಂದೆ ಕೂತಿದ್ರು, ಬಿಳಿ ಸೀರೆ ಉಟ್ಟು ಅಗ್ದಿ ಪಟ್ಟ ಹೊಡೆದು ಕುಂಕುಮ ಹಚ್ಚಿ ಮುಂದೆ ಕೂಡ್ತಿದ್ರು. ದಿನಾಲು ಬರ್ತಿ ಒಂದು 15 ದಿವಸ ಪ್ರವಚನ ಆಗಿತ್ತು. ಅಜ್ಜಿ ಎಷ್ಟು ಭಕ್ತಿ ಇತ್ತಪ್ಪ ಮುಂದೆ ಕೂತಾರ ಅಂತ ಹೇಳಿ ಅಜ್ಜಿಗೆ ಕೇಳಿದೆ, ಯಾವ ಅಜ್ಜಿ ನಿಂದು ಅಂತ ಕೇಳಿದೆ. ಮಲ ಕನ್ನಡ ಕಳ್ತನ ಏನು ಆಕೆ ಏನಂದ್ರಿ, ಬೆಕ್ಕು ಹೋಲ್ ಬಿಡ್ರಿ ಅದನ್ ಬೆಕ್ಕು, ಮಲ ಕನ್ನಡ ಕಳತ್ ನಾಯಿ ಏಂದ್ರು ಆಕಿ. ನಾನು ಕನ್ನಡ ತಿಳಿದ್ರೆ ಮತ್ತೆ ದಿನ ಪ್ರವಚನ ಬರ್ತಿಲ್ಲ ಅಜ್ಜಿ ಅಂದೆ. ಆಕಿ ಕನ್ನಡ ಬರುದಿಲ್ಲ. ದಿನಾಲು ಬಂದು ಬೆಳಗಿನ ಜಾವ ಮುಂದೆ ಕೂಡ್ತಿದ್ರು ಅಪ್ಪಳ ಪ್ರವಚನ ಕೇಳಕ್ಕ. ನಾನೇ ಮತ್ತೆ ಕನ್ನಡವ್ರ ಅಪ್ಪಗಳಂತೂ ಕನ್ನಡದಾಗ ಹೇಳ್ತಾರ, ನಿನಗರ ಕನ್ನಡ ಬರುದಿಲ್ಲ ಮತ್ತೆ ದಿನಾಲು ಬರ್ತೀಯಲ್ಲ ಅಂತ ಹೇಳಿದಾಗ ಅಜ್ಜಿ ಒಂದು ಮಾತನ್ನು ಹೇಳಿದಳು. ನಮಗೂ ಅಲ್ಪ ಸ್ವಲ್ಪ ಮರಾಠಿ ಬರ್ತಿತ್ತು, ಮರಾಠಿ ಒಳಗೆ ಕೇಳಿದ್ವಿ.
ಅಜ್ಜಿ ಏನ್ ಹೇಳಿದ್ರು, ಅವ್ರ ಭಾಷೆ ತಿಳಿ ಅಟ್ಟಾಗಿತ್ತು, ಅವ್ರನ್ನ ನೋಡ್ತೀನಲ್ಲ ಅದನ್ನ ಸಂತೋಷ ಆಗ್ತದ ಅಂತ ಹೇಳಿದರು. ಮಹಾತ್ಮರು ನೋಡೋದೇ ಒಂದು ಸೌಭಾಗ್ಯ. ಆ ಮಾತು ನಮಗೆ ಈಗ ನೆನಪಾಗ್ತೈತಿ. ಬೆಳಗಿನ ಜಾವ ಅಪ್ಪೋಳನ್ನ ನೋಡ್ತಿದ್ವಲ್ಲಪ್ಪ ಅಷ್ಟೇ ಹೇಳಿಲ್ಲ ಅಜ್ಜಿ. ಊರಿಗೆ ಹೋಗಿ ಮಗ್ಗಲ ಮನೆಯವ್ರ ಕನ್ನಡ ಬರ್ತೈತಿ, ನಿಂದ ಅಪ್ಪೋಳು ಏನ್ ಹೇಳಿದಂತ ನಾ ಕೇಳಿ ತಿಳ್ಕೊತೀನಿ ಅಂತ ಹೇಳಿದ್ರು. ಎಷ್ಟು ಭಕ್ತಿ ಇರಬೇಕು ಅವರಿಗೆ. ಇದೇ ರಾಷ್ಟ್ರ ಇದೇ ರಾಜ್ಯ ಅಂತಲ್ಲ, ಸಂತರು ಕಂಡ್ರು ಕೂಡ ಅಷ್ಟೊಂದು ಆನಂದ ಅವರಿಗೆ. ಹಾಗೆ ಅಪ್ಪೋಳ ಕಾರ್ಯಕ್ರಮ ಜನವರಿ 2ಕ್ಕೆ ಎರಡನೇ ವರ್ಷದ್ದು, ಹೌದಲ್ರಿ? ಇದನ್ನ ವಿವರವಾಗಿ ಇನ್ನೂ ಮಹಾತ್ಮರು ಹೇಳ್ತಾರೆ, ಅನೇಕ ಮಹಾತ್ಮರು. ಅವ್ರ ಮಾತುಗಳು ನಾವೆಲ್ಲ ಕೇಳುವಂತ ಹೇಳ್ತಾ ನಾಲ್ಕು ನುಡಿಯನ್ನ ಗುರುಪಾದ ಕಲ್ಪಿಸಿ ತಮ್ಮ.
ಏನು ಕೊಡಬೇಕು ನಾವೆಲ್ಲರೂ ಅಪ್ಪಗಳಿಗೆ? ಪ್ರೀತಿಯ ದೂತಕವಾಗಿರ್ತಕ್ಕಂಥ ಒಂದು ಹೂಗಳನ್ನ ಅವ್ರ ಪಾದಕ್ಕರ್ಪಣೆ ಮಾಡೋದು, ಜ್ಞಾನದ ಸಂಕೇತವಾಗಿರ್ತಕ್ಕಂಥ ಒಂದು ದೀಪವನ್ನ ಅಪ್ಪಗಳ ಆಶ್ರಮದೊಳಗ ಹೋಗಿ ಹಚ್ಚಿ ಬಂದಿವಪ್ಪ ಅಂದ್ರೆ ಸಾಕು, ನಮ್ಮ ಮನೆಯೊಳಗಿರ್ತಕ್ಕಂಥ ಮಕ್ಕಳ ತಲೆಯೊಳಗ ಜ್ಞಾನವನ್ನ ಬೆಳಗಿಸುವಂತ ಶ್ರೇಷ್ಠ ದೀಪವನ್ನ ಗುರುಗಳ ನಮ್ಮ ಮಕ್ಕಳ ತಲೆಯೊಳಗ ಹಚ್ಚುತ್ತಾರ. ನಾವು ಆಶ್ರಮಕ್ಕೆ ಹೋಗಿ ಒಂದು ದೀಪ ಹಚ್ಚಿ ಬಂದ್ರು. ಅಂತಹ ಒಂದು ಶ್ರೇಷ್ಠ ಕಾರ್ಯವನ್ನ ನಾವೆಲ್ಲರೂ ಸಹಿತ ಮಾಡೋದದ. ಅಲ್ಲಿ ಬರ್ತಕ್ಕಂಥ ದೇಶ ವಿದೇಶಗಳಿಂದ ಬರ್ತಕ್ಕಂಥ ಎಲ್ಲ ಭಕ್ತರಿಗಾಗಿ ಅನ್ನದಾಸೋಹಕ್ಕಾಗಿ ನಾವೇನು ಕೊಡಬಹುದು, ನಾವೇನು ಮಾಡಬಹುದು ಅನ್ನತಕ್ಕಂಥದ್ದನ್ನ ನಾವೆಲ್ಲರೂ ಸಹಿತ ಸಂಕಲ್ಪ ಮಾಡ್ಕೊಳ್ಳೋದು. ಯಪ್ಪ, ನಮ್ ಕಡೆ ಏನ್ರೆ ಕೊಡ್ಬೇಕು ಅಂತಂದ್ರೆ ಭಗವಂತ ನಮಗಟ್ಟು ಕೊಟ್ಟಿಲ್ಲ ಅಂತಂದ್ರೆ ಸಾಕು, ಯಪ್ಪ ನಾವು ಒಳ್ಳೆಯ ಭಾವದಿಂದ ಹೋಗಿ ಸದ್ಗುರುಗಳ ಮಾತುಗಳನ್ನ ಅಲ್ಲಿ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ದರ್ಶನವನ್ನರೇ ಪಡ್ಕೊಂಡು ಬರ್ತೀವಿ ಅಂತಕ್ಕಂಥ ಸಂಕಲ್ಪವನ್ನ ನಾವೆಲ್ಲರೂ ಮಾಡಿಕೊಂಡು ಬೊಮ್ಮನಹಳ್ಳಿ ಎಲ್ಲ ಸಮಸ್ತ ತಂದೆ ತಾಯಿಗಳು, ಗುರು ಹಿರಿಯರು, ಮುದ್ದು ಮಕ್ಕಳು ಎಲ್ಲರೂ ಕೂಡಿಕೊಂಡು ಡಿಸೆಂಬರ್ 25ರಿಂದ ಜನವರಿ 1 ಮತ್ತು 2ನೇ ತಾರೀಕಿನ ಎಲ್ಲ ಮಧ್ಯದೊಳಗಿರ್ತಕ್ಕಂಥ ಎಲ್ಲ ದಿವಸಗಳಿಗೆ ನಾವು ಹೋಗೋಗಿ ಅಪ್ಪಗಳ ಪ್ರವಚನ, ಎಲ್ಲ ಬಂದಿರತಕ್ಕಂಥ ಮಹಾತ್ಮರ ಆಶೀರ್ವಚನ ತೆಗೆದುಕೊಂಡು ಬರೋಣ ಅನ್ನುವಂಥ ಸಂಕಲ್ಪ ತಾವೆಲ್ಲರೂ ಸಹಿತ ಮಾಡ್ಕೊಳ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ಬಹಳ ಚೆನ್ನಾಗಿ ತಾವೆಲ್ಲರೂ ಸಹಿತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರಿ. ತಮ್ಮೆಲ್ಲ ಬೊಮ್ಮನಹಳ್ಳಿಯ ಸಮಸ್ತ ಗುರು ಹಿರಿಯರಿಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಹಿತ ಸಾಲದು.
ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಬಸವಣ್ಣವ್ರು ಬೇಡ್ಕೊಳ್ತಾರ ದೇವರಿಗೆ, ಅಲ್ಲಿ ಇಲ್ಲಿ ಹೋಗ್ಲಾರ್ದಂಗ. ಅದು ಎಲ್ಲಿ ಅಂತ ಹೇಳಿಲ್ಲ ಅವರು. ಹೋಗಬಾರದಂತಲ್ಲಿ ಹೋಗದಂಗ ನಾನು ಕುಂಟನ್ ಮಾಡಪ್ಪ, ನೋಡಬಾರದು ನೋಡದಂತೆ ಕುರುಡನ್ ಮಾಡತ್ತೆ, ಕಿವುಡನ ಮಾಡು, ಮತ್ತೊಂದವ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಂತೆ ಮಾಡೋ ಕೂಡಲ ಸಂಗಯ್ಯ. ನಿಮ್ಮ ಶರಣರ ಪಾದದಲ್ಲೇ ಇರ್ಬೇಕು ಅಂಥ ಭಕ್ತಿ ಬಸವಣ್ಣವರು. ಹಾಗೆ ಇದೆಲ್ಲ ನಮಗೆ ಸಾಧ್ಯ ಆಗಿದ್ದು ಯಾರಿಂದ ಅಂದ್ರ ಸಂತರ ಇದು ದರ್ಶನ ಸಿದ್ದೇಶ್ವರಪ್ಪಗಳು ನಮ್ಗೆ ಕಲಿಸ್ಕೊಟ್ಟು ಹೋದ್ರು.
ಕಲಿಸ್ಕೊಟ್ಟವ್ರು. ಅದಕ್ಕಾಗಿ ಅವ್ರು ನೆನೆಸೋದು ವರ್ಷಕ್ಕೊಮ್ಮೆ ಅಲ್ಲ, ದಿನ ದಿನ ನೀವು ಮನಸ್ಸಿನಲ್ಲಿ ಮನೆಯಲ್ಲಿ ಮಾಡ್ರಿ. ಆದ್ರೆ ವರ್ಷಕ್ಕೊಂದು ಆವರ್ತಿ ಯಾವ ಸ್ಥಳದಲ್ಲಿ ಅವರು ತಪಸ್ಸು ಮಾಡಿದರೋ, ಅನುಷ್ಠಾನ ಮಾಡಿದರೋ, 80 ವರ್ಷಗಳವರೆಗೆ ಅಲ್ಲಿ ತಪ ಮಾಡಿ ಜಪಗೈದರೋ ಅಂತಹ ಸ್ಥಳ Jnanayogashramaದಲ್ಲಿ ವರ್ಷಕ್ಕೊಮ್ಮೆ ನಾವು ಕೂಡೋದು. ಎಲ್ಲರೂ ಈಗ ನೀವು ಹಂಗೆ ಕೂಡ ನಿಮ್ಮ ಮನ್ಯಾಗ ಹಿಂಗೆ ಕೂಡಿರ್ತೀರಿ ಹೇಳ್ರೋ, ನಿಮ್ಮ ಮನ್ಯಾಗ ಇಟ್ಟೆಲ್ಲ ಮಂದಿ ಬಂದ್ರೆ ನೀವು ಜಾಗರೇ ಇಲ್ಲ ಐತೆ, ಅಥವಾ ಅವ್ರು ಬಂದಾರೆ ಬಂದಾರ ನೀರಿಗೆ ಆಗಿರ್ತತಿ, ಏನಾರ ಆಗಿರ್ತದ, ಅವಾಗ ಎಣ್ಕರೆ ಆಗಿರ್ತದ, ಹಿಟ್ಟಿನ ಡಬ್ಬಿಯಿಂದ ಮುಂದರೆ ಸರ್ಸಿರ್ತೀವಿ, ಅವಾಗ ಒಂದ್ ಸ್ವಲ್ಪ ವ್ಯತ್ಯಾಸ ಆಗಿರ್ತದೆ. ಎಲ್ಲರೂ ಅಲ್ಲಿ ಬರಂಗಿಲ್ಲ ಒಬ್ಬನ ಮನ್ಯಾಗ. ಆದರೆ ಮಠದಲ್ಲಿ ಗುಡಿಗಳಲ್ಲಿ ಯಾವ ಭೇದ ಭಾವವಿಲ್ಲದೆ ಕೂಡ್ತ ಜನರು ಸೇರ್ತಕ್ಕಂಥ ಒಂದು ಸ್ಥಳ ಯಾವ್ದಾರು ಇದ್ದರೆ ಎಲ್ಲ ಭೇದವನ್ನು ಮರೆತು, ಜಾತಿ ಮತ ಪಕ್ಷ ಪಂಗಡ ಎಲ್ಲವನ್ನೂ ಮರೆತು, ಸಿರಿವಂತ ಬಡವ ಬಲ್ಲಿದನ್ನದೇ ಎಲ್ಲರೂ ಕೂಡುವಂತ ಯಾವ್ದಾರ ಒಂದು ಸ್ಥಳ ಇದ್ದರೆ ಅದು ಗುರುಸ್ಥಾನ, ಮತ್ತಿನ್ನೆಲ್ಲಿ ಅಲ್ಲ. ಗುರು ದೇವರ ಸ್ವರೂಪ ಅಲ್ಲ, ಅಲ್ಲಿ ಎಲ್ಲ ಮರಿತೀವಿ. ಹಾಗೆ ನಾವೆಲ್ಲರೂ ಒಂದಾಗಿ ಆ ದಿವಸ ಜನವರಿ 1 ಮತ್ತು 2 ಪೂರ್ವದಲ್ಲಿ 5 ದಿನ ಎಂತೆಂಥ ಮಹಾತ್ಮರು ಬರ್ತಾರೆ, ನಿಮ್ಗೆಲ್ಲಿಯೂ ಸಿಗ್ಲಿಕ್ಕಿಲ್ಲ ಅಂತ ಮಹಾತ್ಮರ ದರ್ಶನವನ್ನು ಮಾಡೋಣ, ಅವರ ಕೊನೆ ಉಪದೇಶವನ್ನು ವಾಣಿಯನ್ನು ಕೇಳೋಣ ಅನ್ನುವಂತಹ ಮಾತನ್ನು ಹೇಳೋದ್ರೊಂದಿಗೆ.
ಅದಕ್ಕೆ ನೀವೆಲ್ಲರೂ ಬರ್ರಿ ಅಂತ ಹೇಳ್ತಾ, ಆ ನಂತರ ಗುರುಗಳವ್ರನ್ನು ಮಠಕ್ಕೆ ಹೋಗಿದ್ದೀವಿ. ಗವಿ ಮಠ ಭಾಳ ಅದ್ಭುತವಾದಂಥ ಮಠ ಅದ. ತಳ ಗವಿ ಎಲ್ಲ ಭಾಳ ದೊಡ್ಡದದ. ಆ ಮಠದ ಗುರುಗಳದಾರ. ಅವ್ರ ಸಾನ್ನಿಧ್ಯದೊಳಗೆ ನೀವೆಲ್ಲರೂ ಕೂಡಿ ಆಶ್ರಮಕ್ಕೆ ಬರ್ರಿ. ಮತ್ತು ಹೆಚ್ಚಿಗೆ ಜನ ಬರಬೇಕು. ಆ ದಿವಸ ಇಷ್ಟು ಜನ ಸೇರ್ಬೇಕಲ್ಲ. ನನಗನ್ಸೋ ಮಟ್ಟಿಗೆ ಹೋದ ವರ್ಷ 8.5 ಲಕ್ಷ ಜನ ಸೇರಿದ್ರು, ಈ ವರ್ಷ 10 ಲಕ್ಷ ಜನರವರೆಗೆ ಬರ್ತಾರೆ. 10 ಲಕ್ಷ ಜನ ಬರ್ತಾರೆ. ಅಷ್ಟು ಜನ ಭಕ್ತರೆಲ್ಲರೂ ಬಂದು ಗುರುಗಳ ದರ್ಶನವನ್ನು ಪಡೆಯವರದಾರ. ಆ ಕಾರ್ಯಕ್ರಮದೊಳಗೆ ನಾವು ಹೋಗಿದ್ದೀವಿ ಅಂತಂದ್ರೆ ನಾನು ಇದ್ದೆ ಅದ್ರೊಳಗ ಅಂತ ಹೇಳೋದೇನದಲ್ಲ, ಅದು ಭಾಳ. ಹಿಂದಿನ ಕಾಲದ ಸ್ವಾತಂತ್ರ್ಯ ಯೋಧರಾಗಿದ್ರು. ಸ್ವಾತಂತ್ರ್ಯ ಯೋಧರದಾಗ ನಾನು ಒಬ್ಬ ಇದ್ದೀನಿ ಅಂದ್ರೆ ಅವ್ನಿಗೆ ಎಷ್ಟು ಗೌರವ ಇರ್ತದೆ. ಹಂಗ ನಾವು ಗುರುಗಳ ಕಾರ್ಯಕ್ರಮಕ್ಕೆ ಹೋಗಿದ್ದೀವಿ, ನಾನು ಇದ್ದೀನಲ್ಲಿ, ನಾನು ನೋಡಿ ಬಂದೀನಿ ಅಂತಂದ್ರೆ ಮನುಷ್ಯ ಎಷ್ಟು ಗೌರವ ಬರ್ತದೆ. ಅದಕ್ಕಾಗಿ ಹೋಗಿ ಬರೋದದ. ಬಸ್ ಪಾಸ್ ಇಲ್ಲ ಏನಿಲ್ಲ, ಆಧಾರ್ ಕಾರ್ಡ್ ಒಂದೇ ತೊಗೊಂಡ್ಬರೋದದ, ಬರೋದದ. ಕಳ್ಕೊಳಕ್ ಹೋಗ್ಬೇಡ. ಆಧಾರ್ ಕಾರ್ಡ್ ಎಲ್ರ ದಾರ್ಯಾಗ ಮತ್ ನಡ್ಕೊಂಡು ಬರ್ಬೇಕಾತ. ಅದಕ್ಕೆ ಎಲ್ಲರೂ ಬರ್ರಿ ಅಂತ ಹೇಳ್ತಾ.
ನೀವೆಲ್ಲರೂ ಅರ್ಪಣೆ ಮಾಡಿರ್ತಕ್ಕಂಥ ಏನು ಸೇವೆ ಅದು ಬಹಳ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಉತ್ತರೋತ್ತರವಾಗಿ ಎಲ್ಲಿವರೆಗೆಪ್ಪ ಅಂದ್ರೆ ಶರೀರ ಇರುವ ತನಕ ಅಂತ. ಇವೆಲ್ಲ ಕಾರ್ಯಕ್ರಮ ಎಷ್ಟು ದಿವಸ ಮಾಡ್ಬೇಕಪ್ಪ ಅಂತ ಒಂದು ಅದು ಕಂಡೀಷನ್ ಇಲ್ಲ. ಶರೀರ ಇರುವ ತನಕ ಅರಿತವರ ಸಂಘವನ್ನು ತಿಳ್ಕೊಂಡು ಹೇಳುವ ಹಾಗೇನೆ ಕೂಡ ನಾವು ಎಲ್ಲಿವರೆಗೆ ನಾವು ಇರ್ತೀವಿ ಅಲ್ಲಿವರೆಗೆ ಕೂಡ ಮಹಾತ್ಮರ ಒಂದು ಗುಣಗಾನ ಮಾಡಬೇಕಾಗ್ತದೆ. ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರ ಹೇಳೋದು. ವೈಕುಂಠದಲ್ಲಿ ಯಾವ ದೇವತೆಗಳು ಕೂಡ ಆ ಮಹಾತ್ಮರ ದರ್ಶನಕ್ಕೆ ಬಂದು ಸೇವಾ ಮಾಡ್ಯಾರ್ತಾರ. ನಿಜವಾಗಿ ಕೂಡ ಅದು ಬಹಳ ಸಾವಿರಕ್ಕೆ ಸಾವಿರ ಲಕ್ಷಕ್ಕೆ ಲಕ್ಷ ಕೂಡ ಸತ್ಯವಾಗಿರ್ತಕ್ಕಂಥ ಮಾತು. ಅಂತ ಯಾವ ಪರಮಾತ್ಮ ಎಲ್ಲಿ ಅದನ ಅಂದ್ರ ಬಲ್ಲಂತ ಮಹಾತ್ಮರ ಬಲ್ಲಿ ಹಣ ಅಂತ. ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲ್ಲಿ ಹಾನೋ ಅಂತ ತಿಳ್ಕೊಂಡು ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಹಾಡ್ತಕ್ಕಂಥ ವಿಚಾರದಂತ ಯಾವ ಮಹಾತ್ಮರು ಇವತ್ತು ದೇವರನ್ನು ನೀವೇನಪ್ಪ ಅಂದ್ರ ನಾವು ನೀವೆಲ್ಲ ನೋಡ್ಲಿಕ್ಕಂದ್ರೆ ಇವರೇ ದೇವರು. ಇವ್ರು ನೋಡಿಬಿಟ್ರೆ ದೇವ್ರನ್ನ ನೋಡ್ದಂಗೆ, ದೇವ್ರನ್ನ ನೋಡೋದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಪ್ರತ್ಯಕ್ಷವಾಗಿರ್ತಕ್ಕಂಥ ದೇವರದನ, ದೇವರ ಅಪ್ರತ್ಯಕ್ಷದನ ಪ್ರತ್ಯಕ್ಷ ಮಹಾತ್ಮ ಗುರುರೂಪದಲ್ಲಿ ತಿಳ್ಕೊಂಡು ಹೇಳುವ ಹಾಗೇನೆ ಕೂಡ ಪ್ರತ್ಯಕ್ಷವಾಗಿ ನಿಮ್ಮೆಲ್ಲರಿಗೂ ಕೂಡ ತಮ್ಮ ಇಡೀ ತಮ್ಮ ಹುಟ್ಟಿದ ಆರಂಭದ ಹಿಡ್ಕೊಂಡು 83 ವರ್ಷಗಳ ಪರ್ಯಂತರವಾಗಿ ಈ ಗಂಧದ ಕೊರಡದಂತೆ ಸುಗಂಧ ಭರಿತವಾಗಿರ್ತಕ್ಕಂಥ ಊದಿನ ಕಡ್ಡಿಯಂತೆ ಇಡೀ ತಮ್ಮ ಶರೀರವನ್ನೇ ಸಮಾಜಕ್ಕಾಗಿ ವಿನಿಯೋಗ ಮಾಡಿರ್ತಕ್ಕಂಥ ಏಕೈಕ ಮಹಾಪ್ರಭುಗಳಂದ್ರ ಅವರು ಸಿದ್ದೇಶ್ವರ ಮಹಾಪ್ರಭುಗಳವರು. ಅವರು ಯಾಕಂದ್ರ 12ನೇ ಶತಮಾನದಲ್ಲಿ ಭಕ್ತಿಯಲ್ಲಿ ಬಸವಣ್ಣನವರಾಗಿದ್ರ, ಆಮೇಲೆ ಜ್ಞಾನದಲ್ಲಿ ಚನ್ನ ಬಸವಣ್ಣನವರಾಗಿದ್ರ, ಆ ವೈರಾಗ್ಯದಲ್ಲಿ ಅಲ್ಲಮ ಪ್ರಭುದೇವರಾಗಿ ಬೇರೆ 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 ಆಗಿ ಅಲ್ಲಿ ಅವರು ಹುಟ್ಟ್ಯಾರಲ್ಲಿ. 12ನೇ ಶತಮಾನದಲ್ಲಿ 3 ಮಂದಿ ಹುಟ್ಟಬೇಕಾಯಿತು, ಭಕ್ತಿ, ಜ್ಞಾನ, ವೈರಾಗ್ಯ. ಅಲ್ಲಿ ಈಗಿನ ಶತಮಾನದಲ್ಲಿ ಈ ಪ್ರೆಸೆಂಟವಾಗಿರ್ತಕ್ಕಂಥ ಈ 21ನೇ ಶತಮಾನದೊಳಗ ಈ ನಾವು ನೀವು ಕಾಣ್ತಕ್ಕಂಥ ಈ ಒಂದು ಶತಮಾನದೊಳಗ ಅವು ಭಕ್ತಿ, ಜ್ಞಾನ, ವೈರಾಗ್ಯ ಮೂರು ಒಂದೇ ಕಡೆಗೆ ಹುಟ್ಟಿಸ್ಬೇಕಂತ ಭಗವಂತನ ನಿಶ್ಚಯದಿಂದ ಆ ಮೂರು ವ್ಯಕ್ತಿಗೆ ಮೂರುವನ್ನು ಧಾರಣ ಮಾಡಿಕೊಂಡು ಬಂದಿರತಕ್ಕಂಥವ್ರು ಯಾರಪ್ಪ ಅಂದ್ರ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡು ಬಹಳ ಮನಪೂರ್ವಕವಾಗಿ ಹೇಳ್ತಕ್ಕಂಥ ಮಾತ. ಅಂತ ಮಹಾತ್ಮರ ಅವರೆಲ್ಲ ಮಹಾತ್ಮರು ಬಂದು ನಿಮಗ ಆಮಂತ್ರಣ ಕೊಟ್ಟಾರ. ನೆಮ್ಮದಿಯಾಗಿರ್ತಕ್ಕಂಥ ತನು ಮನ ಧನದಿಂದ ತ್ರಿಕರಣಪೂರ್ವಕವಾಗಿ ಭಕ್ತಿ ಅಂದ್ರೆ ಹೆಂಗಪ್ಪ ಅಂದ್ರ ಅದು ಶುಷ್ಕ ಭಕ್ತಿ ಆಗಬಾರ್ದು. ತ್ಯಾಗವಿಲ್ಲದ ಭಕ್ತಿ ಅದು ಕೊಳಕ ತೆಂಗಿನಕಾಯಿ ಇದ್ದಂಗಂತ. ಅದು ತ್ಯಾಗ ಮಾಡಬೇಕು, ಅದು ದಾನ ಧರ್ಮ ಮಾಡಬೇಕಂದಾಗ ಮಾತ್ರ ಸುಮ್ಮನೆ ಅದು ಹಂಗ ಆಗೋದಿಲ್ಲ. ಅದಕ್ಕಾಗಿ ತ್ಯಾಗ ಭರಿತವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡಿ ನೀವೆಲ್ಲ ನಿಮ್ಮ ಶಕ್ತ್ಯಾನುಸಾರವಾಗಿ ನಿಮಗೆ ಏನು ತಿಳಿತದ ಅದನ್ನು ಒಯ್ದು ಆಶ್ರಮಕ್ಕೆ ನೀವೆಲ್ಲ ಯಥಾ ಪ್ರಕಾರವಾಗಿ ಹೋದ ಕೂಡ ಅದು ಸಣ್ಣ ಪ್ರಮಾಣವಾಗಿ ಕೊಡ್ತಾ ಇರಿ. ಎಷ್ಟೇ ಕೊಡ್ರಿ, ಒಟ್ಟು ನೀವು ಹೋಗಿ ಆ ಒಂದು ಸಂಬಂಧ ಉಳಿಸಿಕೊಂಡು ಆ ಜ್ಞಾನಯೋಗ ಆಶ್ರಮಕ್ಕೆ ನೆಮ್ಮದಿಯಾಗಿರ್ತಕ್ಕಂಥ ಒಂದು ಭಕ್ತಿ ಸೇವೆ ಆ ಮಹಾತ್ಮರ ಅವರ ಆ ಅಪ್ಪಣೆ ಪ್ರಕಾರವಾಗಿ ನೀವೆಲ್ಲರೂ ಅದು ಅಲ್ಲಿಗೆ ಆಶ್ರಮಕ್ಕೆ ಒಂದು ಹೋಗಿ ಆ ಸೇವೆಯಲ್ಲಿ ನೀವೆಲ್ಲ ಭಾಗಿಗಳಾಗಿ ಆ ಸಿದ್ದೇಶ್ವರ ಮಹಾಶಿವೆಗಳವರ ಅಲ್ಲಿ ಇರ್ತಕ್ಕಂಥ ಯಾವ ಮಲ್ಲಿಕಾರ್ಜುನ ಮಹಾಶಿವೆಗಳವರ ಅವರ ಕೃಪೆಗೆ ನೀವೆಲ್ಲ ಪಾತ್ರ ಆಗಬೇಕು ತಿಳ್ಕೊಂಡು ಹಾರೈಸಿ ಒಂದೆರಡು ಮಾತನ್ನ ಮುಗಿಸ್ತೇನೆ.
ಪ್ರಣತೆಯೋಳು ಸವೆಯದ ಸದ್ಭಕ್ತಿ ರಸ ತೈಲ ತೀವಿದ ರವಿಮಲ ಕಳೆಯೆಂಬ ಭಕ್ತಿ ಬಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುಳಿತ, ಮುಸುಕಿದ ವಿಷಯ ಪತಂಗ ಬಿದ್ದುಳಿತ,
ತಾಮಸ ಬುದ್ಧಿ ಎಂಬ ಕತ್ತಲೆಯಲಿಯೇ ಮಸಗಿಸು ಜ್ಞಾನವೆಂತೆಂಬ ಮಹಾಪ್ರಭು ಪಸರಿಸಿ ಮಾಯಾ ಕಾಳಿಕ ಬೋಧದನುಪಮ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮೋಟದ, ಪ್ರಣವಾಕಾರದ ಗುಣ ಮೂರು ಮೋಟದ ಗಣನೆ ಗತಿ ತಾತ್ವವನೆ ತೋರುವ ಅನು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯನಿಸುವ ಶಂಭೋಲಿಂಗವೇ ತಾನಾದ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.